ವಚನಕಾರರ ಪುಸ್ತಕಗಳನ್ನು ಕೃತಿಗಳ ಲೋಕಾರ್ಪಣೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಪುಸ್ತಕಗಳು ಮಾದರ ಚ ಮಾದರ ಚೆನ್ನಯ್ಯ, ಮಾದರ ಧೂಳಯ್ಯ, ಗುರುಲಿಂಗ ಪೆದ್ದಿ, ಸಮಗಾರ ಹರಳಯ್ಯ, ಶಿವನಾಗಿದೇವ, ಕಲ್ಯಾಣ ಕಾಲದ ಶರಣೀಯರು ಎನ್ನುವ ಪುಸ್ತಕಗಳನ್ನು, ಕೃತಿಗಳನ್ನು ಬರೆದಿದ್ದಾರೆ. ಆ ಸಾನ್ನಿಧ್ಯವನ್ನು ಡಾಕ್ಟರ್ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿಗಳು, ಶಿವಶರಣ ಮಾದರ ಚೆನ್ನಯ್ಯ ಗುರುಪೀಠ, ಚಿತ್ರದುರ್ಗ, ಇವರು ಸಾನ್ನಿಧ್ಯವನ್ನು ವಹಿಸಿಕೊಳ್ತಾ ಇದ್ದಾರೆ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ, ಮಾನ್ಯ ಲೋಕಸಭಾ ಸದಸ್ಯರು, ಚಿತ್ರದುರ್ಗ, ಇವರು ಇರ್ತಾರೆ. ಅದೇ ರೀತಿ ಅಧ್ಯಕ್ಷತೆಯನ್ನ ಡಾಕ್ಟರ್ ವೀರಣ್ಣ ಸಿ ಚರಂತಿಮಠ, ಮಾಜಿ ಶಾಸಕರು ಹಾಗೂ ಕಾರ್ಯಾಧ್ಯಕ್ಷರು, ಬಹುವೀರ ಸಂಘ, ಬಾಗಲಕೋಟೆ. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಪಿ ಸಿ ಗದ್ದಿಗೌಡರ್, ಲೋಕಸಭಾ ಸದಸ್ಯರು, ಬಾಗಲಕೋಟೆ, ಎಸ್ ಆರ್ ಪಾಟೀಲ್, ಮಾಜಿ ಸಚಿವರು, ಬಾಗಲಕೋಟೆ, ಸನ್ಮಾನ್ಯ ಶ್ರೀ ನಾರಾಯಣ ಸಾಬ್ ಬಾಳಿಗೆ, ಮಾನ್ಯ ರಾಜ್ಯಸಭಾ ಸದಸ್ಯರು, ಬಾಗಲಕೋಟೆ. ಅದೇ ರೀತಿ ಜಿ ಎನ್ ಪಾಟೀಲರು, ಮಾಜಿ ಸಭಾಪತಿಗಳು, ಬಿಬಿಎ ಬಾಗಲಕೋಟೆ. ಮತ್ತು ಇನ್ನೋರ್ವ ಅತಿಥಿಗಳು ಚನ್ನವೀರೇಗೌಡ, ಪ್ರಕಾಶಕರು, ಸಿ ವಿ ಜಿ ಪಬ್ಲಿಕೇಶನ್, ಬೆಂಗಳೂರು. ಇವರು ಕೂಡ ಅತಿಥಿಗಳಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಅದಿಮರ ಚರಿತ್ರೆ ಕುರಿತು ಡಾಕ್ಟರ್ ಎನ್ ಎಸ್ ಮಹಾಂತೇಶ್, ಇತಿಹಾಸ ಸಂಶೋಧಕರು, ಚಿತ್ರದುರ್ಗ, ಇವರು ಮಾತನಾಡ್ತಾ ಇದ್ದಾರೆ. ದಲಿತ ವಚನಕಾರರು ಪುಸ್ತಕಗಳ ಕುರಿತು ಡಾಕ್ಟರ್ ಚಳ್ಳಿಕೆರೆ, ಚಿತ್ರದುರ್ಗ. ಅದೇ ರೀತಿ ಕಲ್ಯಾಣ ಕಾಲದ ಶರಣೆಯರ ಕುರಿತು ಪ್ರೊಫೆಸರ್ ಎಂ ಜಿ ರಂಗಸ್ವಾಮಿ, ಅನುವಾದಕರು, ಹಿರಿಯೂರು. ಅದೇ ರೀತಿ ಚಾಲುಕ್ಯ ಶ್ರೀ ಪ್ರಶಸ್ತಿ ಸ್ವೀಕರಿಸುವವರು ಪ್ರೊಫೆಸರ್ ಎಚ್ ಲಿಂಗಪ್ಪ, ಲೇಖಕರು ಹಾಗೂ ಶ- ಶರಣರ ಸಾಹಿತ್ಯಗಳ, ಚಿತ್ರದುರ್ಗ. ಅಂದ್ರೆ ಲಿಂಗಪ್ಪ ಅವರ ಬರೆದಂಥ ಪುಸ್ತಕಗಳನ್ನ ಅವತ್ತು ಲೋಕಾರ್ಪಣೆ ಮಾಡುವ ಕಾರ್ಯಕ್ರಮಕ್ಕೆ ತಾವು ಕೂಡ ಆಗಮಿಸಬೇಕು ಮತ್ತು.